Hi friends, welcome to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಫ್ರೈಡೇ, ಈಗಾಗಲೇ ಒಂದು 5:30 ಆಯಿತು. ಮಗ ಕಾಲೇಜಿಂದ ಬರಲಿಕ್ಕೆ ಕಾಯ್ತಾ ಇದ್ದೀವಿ ಅಷ್ಟೇ. ಬಂದ ತಕ್ಷಣ ಈಗ ಹೊರಡ್ತಾ ಇದ್ದೀವಿ, ಶಿವಮೊಗ್ಗ ಹೋಗ್ತಾ ಇದ್ದೀವಿ. ಅದ್ರ ನಂತರ ಎಲ್ಲಿಗೆ ಹೋಗ್ತೀವಿ, ಹಾಗೆ ಒಂದು ನಾವು ಬೆಂಗಳೂರು ಒಂದು ಗೃಹ ಪ್ರವೇಶಕ್ಕೆ ಹೋಗ್ತಾ ಇರೋದು. ಅಲ್ಲೇ ನಾವು ಮಧ್ಯೆ ಮಧ್ಯೆ ಇನ್ನೊಂದು ಕೆಲವೊಂದು ಪ್ಲ್ಯಾನ್ಗಳನ್ನ ಕೂಡ ಹಾಕ್ಕೊಂಡಿದ್ದೀವಿ. ಏನೇನಾಗುತ್ತೆ, ಎಷ್ಟಾಗುತ್ತೆ, ಹೇಗಾಗುತ್ತೆ ಗೊತ್ತಿಲ್ಲ, ನೋಡೋಣ. ಈ ಒಂದು ಫುಲ್ ಜರ್ನಿಲಿ ನೀವು ಕೂಡ ನಮ್ಮ ಜೊತೆ ಇರ್ತೀರಾ. ಈ ಒಂದು ಟ್ರಿಪ್ಪು ಒಂದು ಲಾಗಲ್ಲಿ ಬರುತ್ತೋ ಅಥವಾ ಎರಡು ಲಾಗಲ್ಲಿ ಬರುತ್ತೋ ಗೊತ್ತಿಲ್ಲ. ಫುಲ್ ಕಂಪ್ಲೀಟಾಗಿ ಎಷ್ಟಾಗುತ್ತೋ ಅಷ್ಟು ಕಂಪ್ಲೀಟಾಗಿ ನಾನು ಈ ಒಂದು ವಿಡಿಯೋನ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ತುಂಬ ಚೆನ್ನಾಗಿ ಈ ಒಂದು ಲಾಗ್ನ ತಗೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ. ಇವೇನೇನು ಹೊರಡ್ತಾ ಇದ್ದೀವಿ ಮನೆಯಿಂದ, ಇನ್ನೊಂದು 5 ಮಿನಿಟಲ್ಲಿ ಹೊರಡ್ತೀವಿ. ನಂತರ ಶಿವಮೊಗ್ಗ ಹೋಗ್ಬಿಟ್ಟು ಅಲ್ಲಿ ಕೂಡ ಸ್ವಲ್ಪ ಲಾಗ್ ಮಾಡಲಿಕ್ಕಾಗುತ್ತಾ ಟ್ರೈ ಮಾಡ್ತೀನಿ.
ರೆಡಿ ಆಗಿದ್ದೀವಿ ನಾನು, ನನ್ನ ಮಗ ಎಲ್ಲ. ಇನ್ನು ನನ್ನ ಮಗ ಒಂದು ದೊಡ್ಡವನು ಬರಲಿಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಹಾಗೆ ಈ ಒಂದು ಡ್ರೆಸ್ ಕೂಡ ನಾನು ಇದೇ ಫಸ್ಟ್ ಟೈಮ್ ಹಾಕ್ತಾ ಇದ್ದೀನಿ. ಹಾಗೆ ನಾನು ತೊಗೊಂಡಿದ್ದು ಎಲ್ಲಿ ಅನ್ನೋದು ಲಾಸ್ಟ್ ವೀಡಿಯೋದಲ್ಲಿ ನಾನು ನನ್ನ ಡ್ರೆಸ್ಗಳನ್ನ ನಾನು ಎಲ್ಲಿ ತೊಗೊಳ್ತೀನಿ ಅಂದ್ಬಿಟ್ಟು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ನೋಡ್ಬೋದು. ಅಲ್ಲೇ ತೊಗೊಂಡಿರೋದು. ಬೇಕು ಅಂತಂದರೆ ಮತ್ತೆ ಕೂಡ ನಿಮಗೆ ಯಾರಾದರೂ ಕಮೆಂಟಲ್ಲಿ ಕೇಳಿದರೆ ನಾನು ಅದರ ಒಂದು ನಂಬರ್ನ ಕೊಡ್ತೀನಿ, ನೀವು ಅಲ್ಲಿ ಬೇಕಾದರೆ ತರಿಸ್ಕೋಬೋದು. ವಾಟ್ಸಪ್ಪಲ್ಲಿ ನಿಮಗೆ ಅವರು ಡ್ರೆಸ್ಗಳನ್ನ ಕಳಿಸ್ತಾರೆ, ಅದರಲ್ಲಿ ನೀವು ಸೆಲೆಕ್ಟ್ ಮಾಡಿಬಿಟ್ಟು ನೀವು ಯಾವ ಒಂದು ಡ್ರೆಸ್ ಬೇಕು ಅದನ್ನ ತರಿಸ್ಕೋಬೋದು. ಕೊರಿಯರ್ ಮಾಡ್ತಾರೆ ಅವರು. ತುಂಬ ಚೆನ್ನಾಗಿರುತ್ತೆ, ಹಾಗೆ ಬೆಸ್ಟ್ ಕ್ವಾಲಿಟಿಯಲ್ಲಿ ಸಿಕ್ಕತ್ತೆ. ಹಾಗೆ ನಾವು ಇಲ್ಲಿ ಮನೆಯಿಂದ ಹೊರಟು ಒಂದು ಬಸ್ಗೆ ಅಂತ ಹೇಳಿಬಿಟ್ಟು ಶೃಂಗೇರಿ ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಶಿವಮೊಗ್ಗ ಹೋಗಬೇಕು ಇವಾಗ, ಹಾಗಾಗಿ ಹಾಗೆ ವೆಯ್ಟ್ ಮಾಡ್ತಾಯಿದ್ದೀವಿ. 7:30ಗೆ ನಮಗೆ ಇಲ್ಲಿಂದ ಬಸ್ಸು ಅಂತ ಇತ್ತು, ಹಾಗೆ ಬಸ್ಸಲ್ಲಿ ಹೊರಟಿದ್ದೀವಿ. ನನ್ನ ಮಗ ಹಾಗೆ ಸ್ವಲ್ಪ ಹೊತ್ತು ಮಲ್ಕೊಳ್ತೀನಿ ಅಂತ ಹೇಳ್ದ, ಹಾಗೆ ಮಲ್ಕೊಳ್ತಾ ಇದ್ದ. ಅದಾದಮೇಲೆ ನಾನಿಲ್ಲ, ನಾನೆಲ್ಲ ನೋಡ್ಕೊಂಡು ಹೋಗಬೇಕು ಎಲ್ಲ ಅಂತ ಹೇಳಿಬಿಟ್ಟು ಕೂತ್ಕೊಂಡಿದ್ದಾನೆ. ಸುಮ್ಮನೆ ಮಲಗ್ತೀನಿ ಅನ್ನೋದು ಮತ್ತೆ ಕೂತ್ಕೊಳ್ಳೋದು, ಹಾಗಾಗಿ ಮಲಗಲಿಲ್ಲ ಅವನು. ಮತ್ತೆ ಅಲ್ಲಿ ಹೋದ್ಮೇಲೂ ಮತ್ತೆ ಇಲ್ಲಾಂದರೆ ಮಲಗಲಿಕ್ಕೆ ಕೇಳೋದಿಲ್ಲ, ಮತ್ತು ಬೆಳಿಗ್ಗೆ ಬೇರೆ ಬೇಗ ಹೋಗಬೇಕಲ್ಲ ಅಂದ್ಬಿಟ್ಟು ಸರಿ ಮಲ್ಕೊಳ್ಳೋದು ಬೇಡ, ನೀನು ಕೂತ್ಕೊಂಡು ಎಲ್ಲ ನೋಡ್ಕೋತ ಕೂತ್ಕೋ ಅಂತ ಹೇಳಿಬಿಟ್ಟು ಕೂರಿಸಿದ್ವಿ. ಆಮೇಲೆ ಕೂತ್ಕೊಂಡು ಹೋದ. ನಮಗೆ ಅಲ್ಲಿ ಹೋಗಬೇಕಾದ್ರೇ, ಶಿವಮೊಗ್ಗ ಹೋಗಬೇಕಾದ್ರೆ ಒಂದು 10:30 ಆಗೋಯ್ತು. ಇದು ಶಿವಮೊಗ್ಗ ಬಸ್ ಸ್ಟ್ಯಾಂಡ್, ಇಲ್ಲಿ 10:30 ಆಗಿತ್ತು. ಹಾಗೆ ನಮ್ಮ ಭಾವ ಬರ್ತೀನಿ ಅಂತ ಹೇಳಿದ್ರಿಂದ ಅವ್ರು ಕಾರ್ ತರ್ತೀನಿ ಅಂತ ಹೇಳಿದರು. ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಒಂದು 5 ಮಿನಿಟ್ ಮೇಲೆ ಸ್ವಲ್ಪ ವೆಯ್ಟ್ ಮಾಡಿದ್ವಿ ನಾವಲ್ಲಿ. ಅದಾದಮೇಲೆ ಬೆಳಿಗ್ಗೆನೇ ಬೇಗನೆ ಎದ್ಬಿಟ್ಟು, ಅಂದರೆ ಒಂದು ಎಷ್ಟೊತ್ತಾಗಿದೆ ಇವಾಗ ಅಂದರೆ 3 ಗಂಟೆಗೆ ನಾವು ಎದ್ದಿರೋದು. ನೋಡ್ಬೋದು ಹೊರಗಡೆ ಯಾವ ರೀತಿಯಾಗಿದೆ ಅಂತ, ಫುಲ್ಲು ಕತ್ಲಿದೆ. ಅಷ್ಟೊತ್ತಿಗೆ ಎದ್ದು ಸ್ನಾನ ಆಗಿ ನಮಗೆ 4:45 ಅನ್ನೋಷ್ಟೊತ್ತಿಗೆ ನಾವು ಮನೆಯಿಂದ ಹೊರಟ್ಬಿಟ್ವಿ, ಎಲ್ಲರದು ಸ್ನಾನ ಎಲ್ಲ ಆಗಿ ಅನ್ನೋಷ್ಟೊತ್ತಿಗೆ. ಹಾಗೆಯೇ ನಾನು ಸ್ವಲ್ಪ ಹಾಗೆಯೇ ಒಂದು ಮನೇನ ಒಂದು home tour ಅಂತ ಅನ್ನೋಷ್ಟು ಕ್ಲಿಯರಾಗಿ ತೋರಿಸ್ಲಿಕ್ಕಾಗುತ್ತೋ ಎಲ್ಲೋ ಗೊತ್ತಿಲ್ಲ, ಒಂದು ಸ್ವಲ್ಪ ಮನೆಯನ್ನು ತೋರ್ಸೋಣ ಅವ್ರದ್ದು. ಇದು ನಮ್ಮ ಭಾವನ ಮನೆ, ಅವ್ರದ್ದು ತೋರ್ಸೋಣ ಅಂದ್ಬಿಟ್ಟು ಮನೆ ತೋರಿಸ್ತಾ ಇದ್ದೀನಿ. ಇದು ಮೇನ್ ಡೋರು. ಇದಾದಮೇಲೆ ಇಲ್ಲಿ ನೋಡ್ಬೋದು ಡೋರ್ ಈ ರೀತಿಯಾಗಿ ಇದೆ. ಹಾಗೆಯೇ 4 ವರ್ಷ ಆಯಿತು ಮನೆ ಆಗಿಬಿಟ್ಟು ಅವ್ರದ್ದು. ಹಾಗೆ ಇಲ್ಲಿ 2 ಚೇರ್ಗಳನ್ನ ಹಾಕಿದ್ದಾರೆ. ಹಾಗೆ ಇಲ್ಲಿ TV place ಬಂದಿದೆ. ಹಾಗೆ ಇದು ದೇವ್ರ ರೂಮ್ ಬಂದಿದೆ. ಹಾಗೆಯೇ ಇಲ್ಲಿ ಬಂದುಬಿಟ್ಟು ಡೈನಿಂಗ್ ಟೇಬಲು, ಚೇರ್ಗಳನ್ನ ಹಾಕಿದ್ದಾರೆ. ಸಿಂಪಲ್ಲಾಗಿ ಒಂದು ಡೈನಿಂಗ್ ಹಾಲ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಪ್ಲೇಸ್ ಇರುವಂಥದ್ದು. ಅದರ ಪಕ್ಕ ಬಂದರೆ ಕಿಚನ್ ಬಂದಿರುವಂಥದ್ದು. ಹಾಗೆ ಎಲ್ಲವೂ ಕೂಡ ಒಂದು ನೀಟಾಗಿ ಮಾಡ್ಕೊಂಡಿದ್ದಾರೆ. ಆದರೆ ತುಂಬ ದೊಡ್ಡದಾಗಿದೆ ಅನ್ನುವಷ್ಟು ಪ್ಲೇಸ್ ಇಲ್ಲ. ಆದರೆ ನೀಟಾಗಿ ಒಂದು ಚಿಕ್ಕದಾಗಿದ್ದರೂ ಕೂಡ ತುಂಬ ಚೆನ್ನಾಗಿದೆ ಮನೆ. ಅಂದರೆ 4 ವರ್ಷ ಆಯ್ತಷ್ಟೇ ಕಟ್ಬಿಟ್ಟು, ಚೆನ್ನಾಗಿದೆ. ತುಂಬ ಚಿಕ್ಕದು ಅನ್ನೋಗಿಲ್ಲ, ಹಾಗೆ ದೊಡ್ಡದಾಗೆ ಇದೆ ಮನೆ. 2 ಬೆಡ್ರೂಮ್ಸ್ ಮನೆ ಇರುವಂಥದ್ದು. ಹಾಗೆ ಬೇಗ ಎಲ್ಲರದ್ದು ಸ್ನಾನ ಮುಗಿಸ್ಬಿಟ್ಟು ಹಾಗೆ ಒಂದು ಕಾಫಿ ಎಲ್ಲ ಕುಡಿದ್ಬಿಟ್ಟು ಹೊರಟು. ನಾನು ಸ್ನಾನ ಎಲ್ಲ ಮಾಡಿ ಆದ್ರೂ ನಾನಿಲ್ಲಿ ಈ ರೂಮಲ್ಲಿ ಮಲ್ಕೊಂಡಿದ್ದೆ. ಹಾಗೆ ನಮ್ಮದೆಲ್ಲ ಬ್ಯಾಗ್ಗಳು ಎಲ್ಲ ಇಲ್ಲೇ ಇದೆ ನೋಡ್ಬೋದು. ಎಲ್ಲ ಮಕ್ಕಳಿಗೆ ಎಲ್ಲ ಅಂತ ಬಟ್ಟೆ, ಹಾಗೆ ಅವಾಗ ಹಾಕುವಂಥ ಬಟ್ಟೆಗಳನ್ನೆಲ್ಲ ಎತ್ತಿಟ್ಬಿಟ್ಟು ನಾನು ರೆಡಿ ಆಗಿಬಿಟ್ಟಿದ್ದೆ. ನಾನಿವಾಗ ರೆಡಿ ಆಗಿದೆ. ಹಾಗೆ ಅವ್ರದ್ದೆಲ್ಲ ಒಬ್ಬೊಬ್ರದ್ದೇ ಒಬ್ಬೊಬ್ರದ್ದೇ ಸ್ನಾನ ಆದಂಗೂ ಮತ್ತೊಬ್ಬರನ್ನ ಇಳಿಸೋದು, ಹಾಗೆ ಮಕ್ಕಳಿಗೆ ಲಾಸ್ಟಿಗೆ ಇಳಿಸ್ಬಿಟ್ಟು ಸ್ನಾನ ಮಾಡಿಸಿದ್ದು. ಇದೊಂದು ರೂಮು, ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಅದಾದಮೇಲೆ ಇನ್ನೊಂದು ರೂಮಲ್ಲಿ ಅಟ್ಯಾಚ್ ಬಾತ್ರೂಮ್ ಇಲ್ಲ, ಹಾಗೆ ಒಂದು ಬಾತ್ರೂಮ್ ಟಾಯ್ಲೆಟ್ ರೂಮ್ ಸಪ್ರೇಟ್ ಇರುವಂಥದ್ದು. ಹಾಗೆ ನಾವು ಟ್ರೈನಲ್ಲಿ ಹೊರಟ್ವಿ, ನೋಡ್ಬೋದು. ಹಾಗೆ 5:15ಗೆ ಇಲ್ಲಿಂದ ಟ್ರೈನ್ ಹೊರಡುತ್ತೆ ಅಂತ ಇತ್ತು. ಹಾಗಾಗಿ ನಮಗೆ 4:45ಗೆ ಮನೆಯಿಂದ ಹೊರಟ್ವಿ. ಅಲ್ಲಿಂದ ಮತ್ತೆ ಚೆಕ್ಕಿಂಗು ಅದು ಇದು ಅಂತ ಹೇಗೋ ಅನ್ನೋಷ್ಟೊತ್ತಿಗೆ ಟೈಮ್ ಕರೆಕ್ಟಾಯಿತು ನಮಗೆ. ಇನ್ನೊಂದು ಸ್ವಲ್ಪ ಲೇಟಾಗಿದ್ರೂ ಲೇಟ್ ಆಗಿಬಿಡ್ತಿತ್ತು. ಒಂದು 5 ಮಿನಿಟ್ ಅಷ್ಟೇ ನಮ್ಮದು ಟೈಮ್ ಇದ್ದಿದ್ದು, ಅಲ್ಲಿಗೆ ಕರೆಕ್ಟ್ ಟೈಮ್ ಆಗಿತ್ತು ನಮ್ಮದು. ಹಾಗೆ ನಂಗೆ ನೈಲ್ ಪಾಲಿಶ್ ಹಚ್ಚಲಿಕ್ಕೆ ಮನೆಯಿಂದನೂ ಟೈಮ್ ಆಗಿರಲಿಲ್ಲ. ಹಾಗೆ ಅಲ್ಲಿ ಹೋಗಿ ಹಚ್ಕೊಳ್ಳೋಣ ಅಂತ ಇಟ್ಕೊಂಡೆ, ಅಲ್ಲೂ ಕೂಡ ಟೈಮ್ ಆಗಲಿಲ್ಲ. ಎಲ್ಲ ಗಡಿಬಿಡಿ ಗಡಿಬಿಡಿನೇ ಆಗೋಯಿತು. ಹಾಗಾಗಿ ಟ್ರೈನಲ್ಲಿ ಕೂತ್ಕೊಂಡು ನಾನು ನೈಲ್ ಪಾಲಿಶ್ ಹಚ್ಕೊಳ್ತಾ ಇದ್ದೀನಿ. ಹಾಗೆ ಮನೆ ಓಪನ್ಗೆ ಶಾಪಿಂಗಿಗೆ ಅಂತ, ಶಾಪಿಂಗ್ ಅಂತಂದರೆ ನಂದೆಲ್ಲ ಶಾಪಿಂಗ್ಗಳನ್ನ ನಾನು ಬೇಗ ಮುಗಿಸ್ಕೊಂಡಿದ್ದೆ. ಮಕ್ಕಳದು ಹಸ್ಬೆಂಡ್ದು ಅಂತ ಇತ್ತು. ಮತ್ತು ಗಿಫ್ಟ್ ಕೊಡುವಂಥದ್ದು ಎಲ್ಲ ನಾನು ಸಿಲ್ವರಲ್ಲಿ ಗಿಫ್ಟ್ ಕೊಟ್ಟಿರೋಂಥದ್ದು. ಏನು ಗಿಫ್ಟು ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ ಈ ವ್ಲಾಗಲ್ಲಿ. ಆದರೆ ಈ ವ್ಲಾಗಲ್ಲಿ ತೋರಿಸ್ತೀನಿ, ಇಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಮನೆ ಓಪನ್ ದಿನದ್ದೆಲ್ಲ ವ್ಲಾಗ್ಗಳನ್ನ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಹಾಕ್ತೀನಿ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಈ ಒಂದು ವ್ಲಾಗಲ್ಲಿ ತುಂಬ ತುಂಬ ಲಾಂಗ್ ಆಯಿತು ಅಂದರೆ ನಿಮಗೂ ಕೂಡ ನೋಡಲಿಕ್ಕೆ ಬೋರ್ ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ಅಷ್ಟು ದೊಡ್ಡ ವೀಡಿಯೋಸು ಬೇಡ, ಇದು ಎಲ್ಲ ಆಗಿಬಿಟ್ಟು ಅದನ್ನು ಕೂಡ ಇದರಲ್ಲೇ ಹಾಕೋದು ಬೇಡ ಅಂದ್ಬಿಟ್ಟು ನೆಕ್ಸ್ಟ್ ಹಾಕ್ತಾಯಿದ್ದೀನಿ. ಆ ಒಂದು ವ್ಲಾಗಲ್ಲಿ ನಾನು ಏನವರಿಗೆ ಗಿಫ್ಟ್ ಮಾಡಲಿಕ್ಕೆ ಏನು ತಗೊಂಡೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಹಾಗೆ ನಾನು ಯಾವ ರೀತಿಯಾಗಿ ಏನು ಪ್ರಿಪೇರ್ ಆಗಿದ್ದೆ ಮುಂಚೆನೇ ಅನ್ನೋದನ್ನ ಕೂಡ ಆ ಒಂದು ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ. ಹಾಗೆ ಇದಾದಮೇಲೆ ನಾವು ಟ್ರೈನಿಂದ ನಾವಿಲ್ಲಿ ಬಂದಾಯಿತು ಯಶವಂತಪುರಕ್ಕೆ. ಹಾಗೆ ಇದರಿಂದ ರೈಲ್ವೆ ಸ್ಟೇಷನಿಂದ ನಾವು ಈಗ ಹೊರಗೆ ಬರ್ತಾ ಇದ್ದೀವಿ. ಹಾಗೆ ನಮ್ಮ ಭಾವನ ಮಗನೂ ಕೂಡ ಅಲ್ಲಿ ಬರ್ತೀನಿ ಅಂತ ಹೇಳಿದ. ಹಾಗೆ ಇಸ್ಕಾನ್ ಟೆಂಪಲ್ಗೆ ಹೋಗೋಣ ಅಂತ ಮುಂಚೆನೇ ಪ್ಲ್ಯಾನ್ ಇತ್ತು. ಹಾಗಾಗಿ ಅಲ್ಲಿ ಭಾವನ ಮಗನೂ ಬರ್ತಾಯಿದ್ದ. ಹಾಗೆ ನಾವು ಎಲ್ಲರೂ ಇದ್ವಿ ಅಲ್ವಾ, ಹೇಗೂ ಅಂದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು, ಹೇಗೂ ಅಲ್ಲಿ ಇನ್ನೂ ಹೋಮ ಇರೋದು ನೈಟು, ಹೇಗೂ ಸ್ವಲ್ಪ ಮಧ್ಯಾಹ್ನದಷ್ಟೊತ್ತಿಗೆ ನಾವು ಅಲ್ಲಿಗೆ ಹೋದರೆ ಸಾಕು ಅಂತ ಹೇಳಿಬಿಟ್ಟು ಅಷ್ಟೊತ್ತಿಗೊಂದು ಇಸ್ಕಾನ್ ಟೆಂಪಲಿಗೆ ಹೋಗ್ಬಿಟ್ಟೆ ಹೋಗೋಣ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀವಿ. ನಾವು ಡೈರೆಕ್ಟಾಗಿ ಹೀಗೆ ಟೆಂಪಲ್ಗೆ ಹೋಗಿದ್ರಿಂದ ಬ್ಯಾಗ್ಗಳನ್ನ ಆ ಕಡೆ ಈ ಕಡೆ ಎತ್ತಾಡೋದೇ ದೊಡ್ಡ ಹಿಂಸೆ ಆಗಿಬಿಡ್ತು. ಯಾಕಂದರೆ ನಮ್ಮದೇ 2 ಬ್ಯಾಗ್ ಇತ್ತು. ಪಾಪ ನನ್ನ ಮಗನೇ ಒಂದು ಬ್ಯಾಗ್ ನನ್ನ ಮಗನೇ ಹಿಡ್ಕೊಳ್ತಿದ್ದ, ಮತ್ತೊಂದು ಬ್ಯಾಗ್ನ ನಾನೊಂದು ಸ್ವಲ್ಪ ಹೊತ್ತು ನನ್ನ ಹಸ್ಬೆಂಡ್ ಒಂದು ಸ್ವಲ್ಪ ಹೊತ್ತು ಇಟ್ಕೊತಿದ್ವಿ. ಯಾಕಂದರೆ ನನ್ನ ಮಗ ಚಿಕ್ಕವನು ಕೂಡ ನಾವು ಅವ್ನ ಕೈ ಹಿಡ್ಕೊಳ್ಳೇಬೇಕಾಗ್ತಿತ್ತು. ಹಾಗಾಗಿ ಅದು ಬ್ಯಾಗಿಂದೇ ಎಲ್ಲ ತುಂಬ ಇದಾಗ್ಬಿಡ್ತು. ಅದಾದಮೇಲೆ ಟೆಂಪಲ್ಗೆ ಬಂದ್ವಿ. ಇಲ್ಲಿ ನೋಡ್ಬೋದು, ಜರ್ನಿ ಮಾಡಿದ್ದು ಬೇರೆ, ಈ ಕಡೆ ಒಂಥರ ನಿದ್ರೆ ಬಿಟ್ಟಿದ್ದು ಬೇರೆ, ಹಾಗೆ ಬೇಗನೆ ಎದ್ಬಿಟ್ವಿ ಅಲ್ಲ, ನೈಟ್ ಮಲ್ಗೊತ್ತಿಗೂ ಲೇಟಾಗಿತ್ತು ಅಂತೆಲ್ಲ ಬಿಟ್ಟು ಫೇಸ್ ಅಂತೂ ನೋಡಲಿಕ್ಕೆ ಆಗ್ತಾ ಇರಲಿಲ್ಲ. ಅಷ್ಟೊಂದು ನಾವಾ ಅನ್ನುವಷ್ಟು ಒಂಥರ ಇದಾಗೋಗ್ಬಿತ್ತು, ಫುಲ್ಲು ಡಲ್ ಆಗಿಬಿಟ್ಟಿತ್ತು ಫೇಸೆಲ್ಲ. ಹಾಗೆ ಇಲ್ಲಿ ಫುಲ್ಲು ಗಾರ್ಡನ್ ಎಲ್ಲ ತುಂಬ ಚೆನ್ನಾಗಿದೆ ಅಲ್ವಾ, ಇಲ್ಲಿ ಹಾಗೆ ನೋಡ್ಕೊಳ್ತಾ ಹಾಗೆ ನಾನೊಂದು ಸ್ವಲ್ಪ ಸ್ಲೋನೇ ಅನ್ಬೋದು. ಯಾಕಂದರೆ ಎಲ್ಲ ಮುಂದೆ ಹೋಗಿರ್ತಿದ್ರು, ನಾನೆಲ್ಲೋ ತುಂಬ ಹಿಂದೆ ಇರ್ತಿದ್ದೆ. ಯಾಕಂದರೆ ನಾನು ವೀಡಿಯೋಸ್ಗಳನ್ನ ಮಾಡ್ಕೊಳ್ತಾ ಫೋಟೋಸ್ಗಳನ್ನ ತಕ್ಕೊತ ಹಿಂಗೆ ಮಾಡ್ಕೊತ ಹೋಗೋದ್ರಿಂದ ನಾನು ಸ್ವಲ್ಪ ಹೋಗೋದು ಲೇಟ್ ಆಗ್ತಿತ್ತು. ಅವರೆಲ್ಲ ನನಗಿಂತ ಎಷ್ಟೋ ಮುಂದೆ ಇರ್ತಿದ್ರು, ಎಲ್ಲ ಹೋಗ್ತಾ ನಾನೊಂದು ಸ್ವಲ್ಪ ಹಿಂದೆ ಹೋಗ್ತಾ ಇರ್ತಿದ್ದೆ. ಓಕೆ, ಬನ್ನಿ ಟೆಂಪಲ್ನ ನೋಡ್ಕೊಂಬರೋಣ. ಹಾಗೆ ಅದಾದಮೇಲೆ ನಾನು ಮತ್ತೆ ಮಾತಾಡಲಿಕ್ಕೆ ಸಿಗ್ತೀನಿ.
ನೆಕ್ಸ್ಟ್ ವ್ಲಾಗಲ್ಲಿ ನಾನು ಮನೆ ಓಪನ್ನ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, 2 ದಿನ ಫಂಕ್ಷನ್ದು ಕೂಡ. ಹಾಗೆ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.